ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಗಜಲ್ಗಳ ಗುಚ್ಛದ 23ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿಯೂ ಕೂಡ ನಾನು ಮಿರ್ಜಾ ಗಾಲಿಬರ ಒಂದು ಗಜಲನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದರಂತೆ ಅದರ ಕನ್ನಡಕ್ಕೆ ರೂಪಾಂತರ ಮತ್ತು ನನ್ನದೇ ಆದ ಕನ್ನಡ ಗಜಲನ್ನು ತಮ್ಮ ಮುಂದೆ ಈ ಮೂಲಕ ಇಡ್ತಾ ಇದ್ದೇನೆ. ಗಾಲಿಬರ ಈ ಗಜಲವೂ ಕೂಡ ತಿಳಿಹಾಸ್ಯವನ್ನು ಹೊಂದಿದೆ, ವಿಡಂಬನೆ ಇದೆ, ಬದುಕಿನ ಮುಖ ಮತ್ತು ಆಯಾಮಗಳನ್ನು ಪರಿಚಯ ಮಾಡ್ತಾ ಇದೆ. ಪ್ರೇಮದ ಆಟವನ್ನು ಊಹಿಸಲು ಅಸಾಧ್ಯ, ನಾವು ಬಯಸಿದ ಪ್ರೇಮವು ಇನ್ಯಾರದೋ ಭಾಗ್ಯವಾಗುವುದು, ಅದರ ನೆನಪಿನಲ್ಲಿ ಬದುಕು ಸವಿಬೇಕಾಗುವುದು, ಆ ನೋವು ದೂರುವ ಫಲ ನೀಡದು, ಆ ನೋವಿನ ದೂರುವ ಫಲ ನೀಡದು. ಅವಳ ಪ್ರೇಮದ ನೆಪದಲ್ಲಿ ಮಾತ್ರ ಸಂತುಷ್ಟ ಆಗುವುದು. ಮುಂಜಾವು ರಾತ್ರಿಯನ್ನು ಸೇವಿಸಿದಂತೆ ವಿರಹದ ರಾತ್ರಿಯ ನೋವುಗಳನ್ನು ನುಂಗಬೇಕಾಗುವುದು. ಮಡಿ ಬಟ್ಟೆಯ ಕಲೆಗಳನ್ನು ತಿಕ್ಕಿ ತೊಳೆದಂತೆ ಪ್ರೇಮದ ಕಳಂಕವನ್ನು ತೊಳೆಯಬೇಕಾಗುವುದು. ಕಣ್ಣುಗಳು ಕುದುರಿಸಿದ ಪ್ರೇಮದ ವ್ಯವಹಾರಗಳನ್ನು ಹೃದಯ ಅನುಭವಿಸುವುದು. ರಾಜನ ಸ್ನಾನದ ಬಚ್ಚಲಕ್ಕೂ ದಿನವಿದ್ದಂತೆ ಪ್ರೇಮಿಗಳಿಗೆ ದಿನವಿರದು. ಪ್ರೇಮದಲ್ಲಿ ಸಿಲುಕಿದ ವ್ಯಕ್ತಿಯು ಜಗಕ್ಕೆ ನಿಷ್ಪ್ರಯೋಜಕ ಆಗುವನು. ಈ ಗಜಲವೂ ಕೂಡ ತಿಳಿಹಾಸ್ಯಯುಕ್ತ ವಿಡಂಬನೆದಾಗಿದೆ. ಅದು 7 ಶೇರುಗಳನ್ನು ಹೊಂದಿದೆ. ಗಾಲಿಬರ ಗಜಲದ ಮೊದಲನೇ ಶೇರ್ ಅಂದ್ರೆ ಮತ್ಲಾ ಹೀಗೆ ಹೇಳ್ತಿದೆ: ಗೈರಲೆ ಮೆಹಫಿಲ್ ಮೇ ಬೋಸೆ ಜಾಮ ಕಿ, ಗೈರಲೆ ಮೆಹಫಿಲ್ ಮೇ ಬೋಸೆ ಜಾಮ ಕೆ, ಹಮ್ ರಹೆ ಯೂಂ ತಿಸ್ನಲಬ್, ಹಮ್ ರಹೆ ಯೂಂ ತಿಸ್ನಲಬ್ ಪೈಗಾಮ್ ಕೆ, ತಿಸ್ನಲಬ್ ಪೈಗಾಮ್ ಕೆ. ಇಲ್ಲಿ ಜಾಮ್ ಮತ್ತು ಪೈಗಾಮ್ ಇದು ಕಾಫಿಯಾ ಇದೆ, ಕೆ ಕೆ ರದೀಫ್ ಇದೆ. ಅದನ್ನೇ ಕನ್ನಡದಲ್ಲಿ ಕೂಟದಲ್ಲಿ ಶತ್ರುಗಳೇ ಲೋಟದ ಚುಂಬನಗಳನ್ನು ಪಡೆದವರು, ಕೂಟದಲ್ಲಿ ಶತ್ರುಗಳೇ ಲೋಟದ ಚುಂಬನಗಳನ್ನು ಪಡೆದವರು, ಆಹ್ವಾನದ ತ್ರಷೆಯಲ್ಲಿ ಹಾಗೆ ನಾವುಗಳು ಉಳಿದವರು, ಹಾಗೆ ನಾವುಗಳು ಉಳಿದವರು. ಇಲ್ಲಿ ಚುಂಬನಗಳನ್ನು ನಾವುಗಳು ಏನಿದೆ ಇದು ಕಾಫಿಯಾ ಇದೆ, ಪಡೆದವರು ಉಳಿದವರು ಏನಿದೆ ಇದು ರದೀಫ್ ಇದೆ.
ಗಜಲದ ಎರಡನೇ ಸೇರಿಗೆ ಹೇಳ್ತಿದೆ, ಖಸ್ತಗಿ ಕಾ ತುಮ್ಸೆ ಕ್ಯಾ ಶಿಕ್ವಾ ಕಿಯೇ, ಖಸ್ತಗಿ ಕಾ ತುಮ್ಸೆ ಕ್ಯಾ ಶಿಕ್ವಾ ಕಿಯೇ, ಹತ್ಕಂಡೆ ಹೈ ಚರ್ಕೆ ನೀಲಿ ಫಾರ್ಮ್ ಕೆ, ಹತ್ಕಂಡೆ ಹೈ ಚರ್ಕೆ ನೀಲಿ ಫಾರ್ಮ್ ಕೆ. ಕನ್ನಡದಲ್ಲಿ ಆದ ನೋವಿನ ಬಗ್ಗೆ ತಕರಾರು ನಿಮಗೆ ನೀಡಿ ಫಲವೇನು, ಆದ ನೋವಿನ ಬಗ್ಗೆ ತಕರಾರು ನಿಮಗೆ ನೀಡಿ ಫಲವೇನು, ನೀಲಿ ಬಣ್ಣದ ಆ ಕಕ್ಷೆ ಸಮಾನ, ನೀಲಿ ಬಣ್ಣದ ಆ ಕಕ್ಷೆ ಸಮಾನ ಕುತಂತ್ರಿಗಳು ಆಗಿರುವರು, ಕುತಂತ್ರಿಗಳು ಆಗಿರುವರು. ಗಜಲದ ಮೂರನೇ ಸೇರಿ ಹೇಳ್ತಿದೆ, ಖತ್ ಲಿಖೇಂಗೆ ಗರ್ಚೆ, ಖತ್ ಲಿಖೇಂಗೆ ಗರ್ಚೆ, ಮತ್ಲಬ್ ಕುಚ್ ನ ಹೋ, ಮತ್ಲಬ್ ಕುಚ್ ನ ಹೋ, ಹಮ್ ತೋ ಆಶಿಕ್ ಹೈ, ಹಮ್ ತೋ ಆಶಿಕ್ ಹೈ ತುಮಾರೆ ನಾಮ್ ಕೆ, ಹಮ್ ತೋ ಆಶಿಕ್ ಹೈ ತುಮಾರೆ ನಾಮ್ ಕೆ. ಕನ್ನಡದಲ್ಲಿ ಅದಕ್ಕೆ ಅರ್ಥ ಏನೇ ಆಗಿರಲಿ ಖಂಡಿತ ಪತ್ರವನ್ನು ಬರೆಯುವೆ, ಅದಕ್ಕೆ ಅರ್ಥ ಏನೇ ಆಗಿರಲಿ ಖಂಡಿತ ಪತ್ರವನ್ನು ಬರೆಯುವೆ, ನಿನ್ನ ಹೆಸರಿನಲ್ಲಿ ಇರುವ ಪ್ರೇಮಿಗಳು ನಾವಾದವರು, ನಿನ್ನ ಹೆಸರಿನಲ್ಲಿ ಇರುವ ಪ್ರೇಮಿಗಳು ನಾವಾದವರು. ಗಜಲದ ನಾಲ್ಕನೇ ಸೇರಿ ಹೇಳ್ತಿದೆ, ರಾತ್ ಪಿ ಜುಮ್ ಜುಮ್ ಪೇ, ರಾತ್ ಪಿ ಜುಮ್ ಜುಮ್ ಪೇ, ಮೈ ಔರ್ ಸುಬಹ ದಮ್, ಮೈ ಔರ್ ಸುಬಹ ದಮ್, ದೋಯೆ ದಬ್ಬೆ ದೋಯೆ ದಬ್ಬೆ ಜಾಮೆ ಎಹರಾಮ ಕೆ, ಜಾಮ್ ಎ ಎಹರಾಮ ಕೆ. ಕನ್ನಡದಲ್ಲಿ ನಾನು ಮತ್ತು ಮುಂಜಾವು ಸಾಹಿಸಿ, ನಾನು ಮತ್ತು ಮುಂಜಾವು ಸಾಹಸಿ, ರಾತ್ರಿಯನ್ನು ತೂಗಿ ತೂಗಿ ಕುಡಿದೆವು, ರಾತ್ರಿಯನ್ನು ತೂಗಿ ತೂಗಿ ಕುಡಿದೆವು, ಉಜ್ಜಿ ಉಜ್ಜಿ ಆ ಮಡಿಬಟ್ಟೆಯ, ಉಜ್ಜಿ ಉಜ್ಜಿ ಆ ಮಡಿಬಟ್ಟೆಯ ಕಲೆಗಳನ್ನು ತೊಳೆದೆವು, ಕಲೆಗಳನ್ನು ತೊಳೆದೆವು. ಗಜಲದ ಐದನೇ ಶೇರಿಗೆ ಹೇಳ್ತಿದೆ, ದಿಲ್ ಕೋ ಆಂಖೋं से फसाया क्या मगर, दिल को आंखों से फसाया क्या मगर, ये भी हल्के हैं, ये भी हल्के हैं तुम्हारे दाम के, तुम्हारे दाम. ಕನ್ನಡದಲ್ಲಿ ಮೋಹಕ ನೋಟ ಕಂಗಳು ಹೃದಯವನ್ನು ಸಿಲುಕಿಸಿದವು, ಮೋಹಕ ನೋಟ ಕಂಗಳು ಹೃದಯವನ್ನು ಸಿಲುಕಿಸಿದವು, ಆದರೆ ನಿನ್ನ ಕಿಮ್ಮತ್ತಿನಂತೆಯೇ ಅವರುಗಳು ಅಗ್ಗವಾದವರು, ಅವರುಗಳು ಅಗ್ಗವಾದವರು. ಆರನೇ ಸೇರಿ ಹೇಳ್ತಿದೆ, ಶಾಹ ಕೆ ಹೈ, ಶಾಹ ಕೆ ಹೈ ಫಸ್ಲೆ ಸೇಹತ್ ಕಿ ಕಬರ್, ಫಸ್ಲೆ ಸೇಹತ್ ಕಿ ಕಬರ್, ದೇಖಿಯೇ ಕಬ್ ದಿನ್ ಫಿರೆ, ದೇಖಿಯೇ ಕಬ್ ದಿನ್ ಫಿರೆ ಹಮಾಮಕೆ ಹಮಾಮಕೆ. ಕನ್ನಡದಲ್ಲಿ ಚಿಂತೆ ಇಲ್ಲದ ರಾಜನ ಜಳಕ ಮಾಡುವ ಸುದ್ದಿ ಎಲ್ಲೆಡೆ ಇದೆ, ಚಿಂತೆ ಇಲ್ಲದ ರಾಜನ ಜಳಕ ಮಾಡುವ ಸುದ್ದಿ ಎಲ್ಲೆಡೆ ಇದೆ, ನೋಡಿ ನೀರು ಹರಿಯುವ ಬಚ್ಚಲಕ್ಕೂ, ನೋಡಿ ನೀರು ಹರಿಯುವ ಬಚ್ಚಲಕ್ಕೂ ದಿನಗಳು ತರುವರು, ದಿನಗಳು ತರುವರು. ಗಜಲದ ಕೊನೆ ಸೇರ್ ಇದು ಬಹಳ ಪಾಪ್ಯುಲರ್ ಸೇರ್ ಇದೆ. ಪ್ರತಿಯೊಬ್ಬರು ಇದನ್ನು ಕೇಳಿ ವಾವ್ವಾ ಅಂತಾರೆ. ಇದೇ ಮಕ್ತ. ಇಷ್ಕನೆ ಗಾಲಿಬ್, ಇಷ್ಕನೆ ಗಾಲಿಬ್ ನಿಕಮ್ಮ ಕರ್ ದಿಯಾ, ಇಷ್ಕನೆ ಗಾಲಿಬ್ ನಿಕಮ್ಮ ಕರ್ ದಿಯಾ, ವರ್ಣ ಹಮ್ ಭಿ ಆದ್ಮಿ ತೇ ಕಾಮಕೆ, ವರ್ಣ ಹಮ್ ಭಿ ಆದಮಿ ತೇ ಕಾಮಕೆ. ಕನ್ನಡದಲ್ಲಿ ಗಾಲಿಬ್ ಪ್ರೇಮವು ನಮ್ಮನ್ನು ಕೆಲಸಗೇಡಿಯನ್ನಾಗಿ ಮಾಡಿತು, ಪ್ರೇಮವು ನಮ್ಮನ್ನು ಕೆಲಸಗೇಡಿಯನ್ನಾಗಿ ಮಾಡಿತು, ಇಲ್ಲವಾದರೆ ಆ ಕೆಲಸದ ಮನುಷ್ಯರೇ ನಾವುಗಳು ನಿಮ್ಮವರು, ನಾವುಗಳು ನಿಮ್ಮವರು. ನಾನು ತಮ್ಮ ಮುಂದೆ ವಾಚಿಸಿದ ಗಾಲಿಬರ ಗಜಲದಲ್ಲಿಯ ತಿಳಿಹಾಸ್ಯ ವಿಡಂಬನೆ ಹಲವಾರು ಬದುಕಿನ ಆಯಾಮಗಳನ್ನು ಹೇಗೆ ಬಿಚ್ಚಿಟ್ಟಿರುತ್ತದೆ, ಅದೇ ರೀತಿಯಾಗಿ ಅದೇ ಅನುಭವವನ್ನ ನಾನು ಕೂಡ ನಾನೇ ರಚಿಸಿದಂಥ ಈ ಕನ್ನಡದ ಗಜಲದಲ್ಲಿ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿರುವೆ. ನನ್ನ ಗಜಲದ ಮೊದಲನೇ ಶೇರ್ ಅಂದ್ರೆ ಮೊದಲ ಹೀಗೆ ಹೇಳ್ತಿದೆ: ಸ್ನೇಹಕೂಟದಲ್ಲಿ ಶತ್ರುಗಳೇ ಸವಿದರು, ಸ್ನೇಹಕೂಟದಲ್ಲಿ ಶತ್ರುಗಳೇ ಸವಿದರು ಕುಡಿತದ ಮಜ, ಕುಡಿತದ ಮಜ, ಅವರಂತೆ ನಮಗೆ ಸಿಗಲಿಲ್ಲ, ಅವರಂತೆ ನಮಗೆ ಸಿಗಲಿಲ್ಲ ಲೋಟ ಚುಂಬಿಸುವ ಮಜ, ಲೋಟ ಚುಂಬಿಸುವ ಮಜ. ಇಲ್ಲಿ ಕುಡಿತದ ಚುಂಬಿಸುವ ಇದು ಕಾಫಿಯ ಇದೆ, ಮಜಾ ಮಜಾ ಇದೆ, ಇದು ರದೀಫ್ ಇದೆ. ಎರಡನೇ ಸೇರಿಗೆ ಹೇಳ್ತಿದೆ, ನಮಗಾದ ಸಂಕಟವನ್ನು ಹೇಳುವುದಾದರೆ, ನಮಗಾದ ಸಂಕಟವನ್ನು ಹೇಳುವುದಾದರೆ ಯಾರಲ್ಲಿ ಹೇಳಬೇಕು, ಯಾರಲ್ಲಿ ಹೇಳಬೇಕು, ಅದು ಸೀಮೆ ಹೊಂದಿರಲಿಲ್ಲ, ಅದು ಸೀಮೆ ಹೊಂದಿರಲಿಲ್ಲ, ನಮ್ಮನ್ನು ಪೀಡಿಸುವ ಸಜಾ, ನಮ್ಮನ್ನು ಪೀಡಿಸುವ ಸಜಾ. ಗಜಲದ ಮೂರನೇ ಸೇರಿಗೆ ಹೇಳ್ತಿದೆ, ಸರಿಯೋ ತಪ್ಪೋ ತಿಳಿಯದೆ, ಸರಿಯೋ ತಪ್ಪೋ ತಿಳಿಯದೆ ನನಗೆ ಕಂಡದ್ದನ್ನು ಬರೆಯುವೆ, ನನಗೆ ಕಂಡದ್ದನ್ನು ಬರೆಯುವೆ, ಪಡೆಯುವೆ ನಿನ್ನ ಹೆಸರಿನ ಪ್ರೇಮದ, ಪಡೆಯುವೆ ನಿನ್ನ ಹೆಸರಿನ ಪ್ರೇಮದ ಸಂತೋಷದ ಮಜ, ಪ್ರೇಮದ ಸಂತೋಷದ ಮಜ.
ಮುಂದಿನ ಸರಿ ಹೇಳ್ತಿದೆ, ಬೆಳತನಕ ಚಟಪಡಿಸಿದೆವು ನಾನು ಮತ್ತು ಮುಂಜಾವು, ಬೆಳತನಕ ಚಟಪಡಿಸಿದೆವು ನಾನು ಮತ್ತು ಮುಂಜಾವು, ಪುನಃ ಆಸ್ವಾದಿಸಲು ಬಯಸುವೆ, ಪುನಃ ಆಸ್ವಾದಿಸಲು ಬಯಸುವೆ ನಿನ್ನಂದದ ನೋಟದ ಮಜ, ನಿನ್ನಂದದ ನೋಟದ ಮಜ. ಮುಂದಿನ ಸರಿ ಹೇಳ್ತಿದೆ, ಕಂಗಳ ವ್ಯವಹಾರವು ಹೃದಯವನ್ನು ಬಂಧಿಸಿತು, ಕಂಗಳ ವ್ಯವಹಾರವು ಹೃದಯವನ್ನು ಬಂಧಿಸಿತು, ನಿನ್ನ ಪ್ರೇಮವನ್ನು ಬಯಸಿ ಅದು ನಿತ್ಯ ಪಡೆದ ಮಜ, ನಿನ್ನ ಪ್ರೇಮವನ್ನು ಬಯಸಿ ಅದು ನಿತ್ಯ ಪಡೆದ ಮಜ. ನನ್ನ ಗಜಲದ ಆರನೇ ಸೇರು ಹೀಗೆ ಹೇಳ್ತಿದೆ, ರೋಗಿ ಆದಾಗ ಹಾಸಿಗೆಗೆ ಬೇಸರವಾದೆ, ರೋಗಿ ಆದಾಗ ಹಾಸಿಗೆಗೆ ಬೇಸರವಾದೆ, ಬರಲಿಲ್ಲ ಕರುಣೆ, ಬರಲಿಲ್ಲ ಕರುಣೆ, ಕಂಡಿತು ಎನ್ನಲ್ಲಿ ಚೇತರಿಕೆ, ಕಂಡಿತು ಎನ್ನಲ್ಲಿ ಚೇತರಿಕೆ, ಹಾಸಿಗೆ ನೋಡದ ಮಜ, ಹಾಸಿಗೆ ನೋಡಿದ ಮಜ, ಹಾಸಿಗೆ ನೋಡಿದ ಮಜ. ಕೊನೆಯ ಸೇರ್ ಮತ್ತಾಯಿ ಹೇಳ್ತಿದೆ, ಪ್ರೇಮದಲ್ಲಿ ಎಂಥವರು ಮತಿಹೀನರಾಗುವರು, ಪ್ರೇಮದಲ್ಲಿ ಎಂಥವರು ಮತಿಹೀನರಾಗುವರು ಅರ್ಜುನ, ಪ್ರೇಮದಮಲು ಇಲ್ಲದಿದ್ದರೆ, ಪ್ರೇಮದಮಲು ಇಲ್ಲದಿದ್ದರೆ ನೋಡುತ್ತಿದ್ದೀರಿ ನಮ್ದ ಮಜ, ನೋಡುತ್ತಿದ್ದೀರಿ ನಮ್ದ ಮಜ. ಗಜಲ್ ಪ್ರಿಯರೇ, ಈ ಕಾರ್ಯಕ್ರಮದ ಮೂಲಕ ಈ ಸಂಚಿಕೆಯಲ್ಲಿ ನಾನು ಗಾಲಿಬರ ಮತ್ತೊಂದು ಖ್ಯಾತ ಗಜಲನ್ನ ತಮ್ಮ ಮುಂದೆ ಹಂಚಿಕೊಂಡಿರುವೆ. ಅದರ ಕನ್ನಡಕ್ಕೆ ರೂಪಾಂತರವನ್ನು ಕೂಡ ತಮ್ಮೊಂದಿಗೆ ಹಂಚಿಕೊಂಡಿರುವೆ. ಅದೇ ಹಿನ್ನೆಲೆಯಲ್ಲಿ ರಚಿಸಿದ ನನ್ನ ಕನ್ನಡ ಗಜಲವನ್ನು ಕೂಡ ನಾನು ತಮ್ಮೊಂದಿಗೆ ಹಂಚಿಕೊಂಡಿರುವೆ. ನನಗನಿಸಿದೆ ಈ ಗಜಲ್, ಈ ಸಂಚಿಕೆ ಅಥವಾ ಕಾರ್ಯಕ್ರಮ ತಮಗೆ ಮೆಚ್ಚುಗೆಯನ್ನುಂಟು ಮಾಡಿರಬೇಕು. ದಯವಿಟ್ಟು ಲೈಕ್ ಮಾಡಿ, ತಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ, ಅದರ ಮೇಲೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ನನಗೆ ಮತ್ತಷ್ಟು ಪ್ರೋತ್ಸಾಹವನ್ನು ನೀಡುತ್ತದೆ. ಇಂತಹ ಕಾರ್ಯಕ್ರಮಗಳನ್ನ, ಇಂತಹ ಹೊಸ ಹೊಸ ಗಜಲ್ಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ನನಗೊಂದು ಪ್ರಕಾರದ ಬಲ ಸಿಗ್ತಿದೆ. ಅದಕ್ಕೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ನೀವು ಎಷ್ಟು ಜನ ಹೆಚ್ಚು ಸಬ್ಸ್ಕ್ರೈಬ್ ಆಗ್ತೀರಿ ಅಷ್ಟು ನನಗೆ ಇಲ್ಲಿ ತಮ್ಮ ಮುಂದೆ ಹೊಸ ಹೊಸ ಕಾರ್ಯಕ್ರಮ ತರಲಿಕ್ಕೆ ಒಂದು ಪ್ರಕಾರದ ನನಗೆ ಉತ್ಸಾಹ ಸಿಗ್ತಿದೆ. ಮುಂದಿನ ಸಂಚಿಕೆಯಲ್ಲೇ ಗಾಲಿಬರ ಮತ್ತೊಂದು ವಿಶೇಷ ಗಜಲನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸುವೆ. ಅದೇ ಹಿನ್ನೆಲೆಯಲ್ಲಿ ನಾನು ರಚಿಸಿದ್ದು ಮತ್ತು ಕನ್ನಡಕ್ಕೆ ಅನುವಾದ ಮಾಡಿದಂತಹ ಗಜಲ್ಗಳನ್ನು ಕೂಡ ತಮ್ಮೊಂದಿಗೆ ಹಂಚಿಕೊಳ್ಳುವೆ. ಅಲ್ಲಿವರೆಗೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ.